ಎಲ್ಲ ಸಬ್ಸ್ಕ್ರೈಬರ್ ದೇವರುಗಳಿಗೂ ನಮಸ್ಕಾರಗಳು. InduPetskannada ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಪ್ರತಿ ವಿಡಿಯೋ ನಿಮಗೆ ಮೊದಲು ನೋಟಿಫೈ ಆಗಬೇಕು ಅಂದರೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮತ್ತು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ನೋಡಿ ಸ್ನೇಹಿತರೆ, ಕ್ವಾಲಿಟಿ American Bully ಮರಿಗಳು ಮಾರಾಟಕ್ಕಿದೆ. ಇದು ಫೀಮೇಲ್ ಮರಿ. ನಿಮಗೆ ಇದರ ಏಜ್ ಬಂದು 45, ಅಂಡರ್ 45 ಡೇಸ್ ಇರುವಂತಹ ಮರಿ ಇದು. ಮರಿ ತುಂಬ ಕ್ವಾಲಿಟಿಯಲ್ಲಿದೆ ಹಾಗೂ ತುಂಬ ಚೆನ್ನಾಗಿದೆ, ಆ್ಯಕ್ಟಿವ್ ಆಗಿದೆ. ನೋಡಿ, ಅದನ್ನ ಬಿಟ್ಟು ವಾಕಿಂಗ್ ಕೂಡ ಮಾಡಿಸ್ತಿದ್ದಾರೆ. ನೋಡಿ, ವಾಕಿಂಗ್ ವಿಡಿಯೋ ನೋಡಿ, ತುಂಬ ಜನ ವಾಕಿಂಗ್ ವಿಡಿಯೋ ಕೇಳ್ತೀರಾ. ನೋಡಿ, ಮರಿ ಚೆನ್ನಾಗಿದೆ, ಆ್ಯಕ್ಟಿವ್ ಆಗಿದೆ. ಇದರ ಫಸ್ಟ್ ವ್ಯಾಕ್ಸಿನ್ ಕೂಡ ಕಂಪ್ಲೀಟ್ ಆಗಿದೆ. ಇದು ಕೂಡ ಫೀಮೇಲ್ ಮರಿ. ಇನ್ನು ಇದರ ರೇಟ್ ಬಗ್ಗೆ ಹೇಳಬೇಕು ಅಂದರೆ ನಿಮಗೆ 13,000ಕ್ಕೆ ಸಿಗ್ತಾ ಇದೆ. ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಕೂಡ ಇರುತ್ತೆ. ನಿಮಗೆ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆಯೂ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ಟ್ರಾನ್ಸ್ಪೋರ್ಟೇಷನು ಫಿಕ್ಸ್ ಚಾರ್ಜ್ ಇರುತ್ತೆ. ಮರಿ ರೇಟ್ ಬಗ್ಗೆ ಸ್ವಲ್ಪ ಡಿಸ್ಕೌಂಟ್ ನಿಮಗೆ ಆಗ್ಬೋದು. ಮರಿಯ ಫಾದರ್ ಮತ್ತು ಮದರ್ ಫೋಟೋ ಕೂಡ ನಿಮಗೆ ಸಿಗುತ್ತೆ. ಈ ಮರಿ ಬೇಕಾದವರು ಕೊನೆಯಲ್ಲಿ ವಾಟ್ಸಪ್ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದವರು ಈ ವಿಡಿಯೋನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಿಗೆ ಕಳಿಸಿ. ಕಾಲ್ ಮಾಡೋದಕ್ಕಿಂತ ದಯವಿಟ್ಟು ಮೆಸೇಜ್ ಮಾಡಿ. ಮೆಸೇಜ್ಗೆ ಎಲ್ಲ ಮೆಸೇಜು ಕೂಡ ರಿಪ್ಲೈ ಇರುತ್ತೆ. ನಮಗೆ ಎಲ್ಲ ಕಾಲು ಕೂಡ ರಿಸೀವ್ ಮಾಡಿ ರೆಸ್ಪಾಂಡ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಈ ನಂಬರ್ನ ಮೆಸೇಜ್ ಮಾಡಿ, ವಾಟ್ಸಪ್ಪಲ್ಲಿ ರಿಪ್ಲೈ ಬರುತ್ತೆ. ಮರಿ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಮರಿ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.